ಒಂದು ಸುದ ಸುದಿನ ಬಂದಿದೆ. ದಯವಿಟ್ಟು ಅವರು ನಮ್ಮ ಸಾಹೇಬರ ರಾಮಲಿಂಗಾರೆಡ್ಡಿ ಅವರು ಅವರನ್ನು ಋಣ ತೀರಿಸಬೇಕಾದ್ರೆ ನೀವು ಪ್ರತಿಯೊಬ್ಬರು ಪ್ರತಿಯೊಂದು ಕುಟುಂಬ
ಇವತ್ತು ನಮ್ಮ ಗುಲ್ಬರ್ಗ ಕಾಲೋನಿಗೆ ಸೋಮಾರೆಡ್ಡಿಯವರು ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರು, ಆರ್ ವಿ ಸಾಹೇಬರು ಎಲ್ಲ ಕಟ್ಕೊಟ್ಟಿದ್ದಾರೆ. ರಾಮಲಿಂಗಾರೆಡ್ಡಿ ಸಾಹೇಬರು ಅವ್ರ ಋಣ ನಮ್ಮ ಇದೆ. ಗುಲ್ಬರ್ಗ ಕಾಲೋನಿ ಎಲ್ಲ ನಿವಾಸಿ ಬಂದವ್ರೆ. ಹಾಗಾಗಿ ಗುಲ್ಬರ್ಗ ಕಾಲೋನಿ ನಿವಾಸಿಗಳು ಒಳಗಡೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದೀನಿ.
ಅಣ್ಣ ದೀಪವನ್ನು ಬರ್ಲಿಕ್ಕಾಗತ್ತ? ನೀವು ಅವ್ರ ಅವ್ರ ಜೊತೆ ನೀವೆಷ್ಟು ಕೈ ಜೋಡಿಸಿ ನಮ್ಗೆ ಅನುಕೂಲ ಮಾಡ್ತಾರೆ. ಇದ್ರು ಕೂಡ ನೀರಿನ ಸಹ ವ್ಯವಸ್ಥೆ ಮಾಡ್ಸಿದ್ದೀವಿ. ಸಾಹೇಬ್ರು ಬಿಟ್ಟು ಬೇರೆ ಯಾವ್ದು ಮಾಡಿಲ್ಲ. ದಯವಿಟ್ಟು
ಎಲ್ಲರಿಗೂ ಧನ್ಯವಾದ.
ಎಲ್ರಿಗೂ ಧನ್ಯವಾದ.
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಇವತ್ತು ಬೆಳಗಿಂದ ನಾವು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ ನಾವು ಬಹಳ ಅದ್ಭುತವಾಗಿ ಪ್ರಚಾರ ಆಗ್ತಾ ಇದೆ. ನಮ್ಮ ತಂದೆ ಸಾರಿಗೆ ಮಂತ್ರಿ ರಾಮಲಿಂಗಾರೆಡ್ಡಿ ಅವರು ಅವರು ಸಹ ಅರ್ಧ ಇಲ್ಲಿ ಚಿಕ್ಕಪೇಟೆ ಹಳೆ ಜಯನಗರಕ್ಕೆ ಬರ್ತಿತ್ತು. ಮತ್ತು ಇಲ್ಲಿ ನಮ್ಮ ಮಾಜಿ ಕಾ ಎಮ್ ಎಲ್ ಎ ಆದಂಥ Shri Devaraj, R V Devaraj sir ಅವರು ಸಹ ಅವರು ಕ್ಷೇತ್ರ ಇದು. ಮತ್ತು ನಮ್ಮ ಕಾರ್ಪೊರೇಟರು ನಮ್ಮ ಉದಯ್ ಕುಮಾರ್ ಸರ್ ಅವರು, ಯುವರಾಜ್ ಅವರು, ಅವರು ಸಹ ಸುಧಾಮ್ ನಗರ ಕಾರ್ಪೊರೇಟ್ರು, ಮತ್ತು ಎಲ್ಲ ಹಿರಿಯರು ಕೃಷ್ಣಪ್ಪ ಅವರು ಎಲ್ಲರೂ ಇವತ್ತು ವಿಶೇಷವಾಗಿ ಈಗ ಬೆಳಿಗ್ಗೆ ಲಕ್ಕಸಂದ್ರ, ವಿಲ್ಸನ್ ಗಾರ್ಡನ್, ಹೊಂಬೇಗೌಡ ನಗರ್, ಆಮೇಲೆ ತಿಲಕ್ ನಗರ್, ಈಗ ಸಿದ್ದಾಪುರ ಎಲ್ಲ ಮುಗಿಸ್ಕೊಂಡು ಈಗ ನಾವು ಲಾಲ್ಬಾಗ್ ಪಾಸ್ ಆಗ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ಹತ್ರ ನೀವು ಕೆಂಪೇಗೌಡ ಸ್ಟ್ಯಾಚು ಪುತ್ಲಿಯನ್ನು ನೀವು ನೋಡ್ಬೋದು. ನಮ್ಮ ಬೆಂಗಳೂರಲ್ಲಿ ಎರಡನೇ ನಮ್ಮ ಕೆಂಪೇಗೌಡರ ಸ್ಟ್ಯಾಚು ಇಲ್ಲೇ ಸ್ಥಾಪನೆ ಮಾಡಿದ್ದು ಎರಡು ಸಾವಿರದ ಆರಲ್ಲಿ. ಸೊ ಹಾಗಾಗಿ ನಮ್ಮ ನಾಡಪ್ರಭು ಕೆಂಪೇಗೌಡರು ನಮ್ಮ ಊರಿನ, ನಮ್ಮ ನಗರನ ಇವತ್ತು ಸಹ ಬಹಳ ಬ- ಅನೇಕ ಭಾಗದಲ್ಲಿ ನಾವು ಆ, ಅಂಬೇಡ್ಕರ್ ಜಯಂತಿನ ನಾವು ಆಚರಿಸ್ಕೊಂಡು ಬಂದ್ವಿ. ನಮಗೆ, ನಾನು ಒಬ್ಬ ಶಾಸಕಿ ಆಗಿದ್ದೀನಿ, ನನಗೆ ಒಬ್ಬ ಮಹಿಳೆಯಾಗಿ ವೋಟ್ ಹಾಕಕ್ಕೆ ಇವತ್ತು ಹಕ್ಕಿದೆ. ನಮ್ಮ ದೇಶದಲ್ಲಿ ಸಮಾನತೆ ಇದೆ ಅಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ. ಸೊ ಹಾಗಾಗಿ ಇವತ್ತು ಎಲ್ಲಿ ಹೋದ್ರೂ ಸಹ ಯುವಕ ಯುವಕರಾಗಿರ್ಲಿ, ಮಹಿಳೆಯರಾಗಿರ್ಲಿ, ಎಲ್ಲ ಹಿರಿಯರು ಎಲ್ಲರೂ ಸಹ ಬಂದು ಬಹಳ ಆ, ಅವರೇ ನೋಡಿ ಆ, ಕಿಟಕಿಯಿಂದ ವೇ ಆ, ಆ, ಬಾಯ್ ಹೇಳ್ತಾರೆ, ವೇ- ನಮಸ್ಕಾರ ಮಾಡ್ತಾರೆ, ಈ ಥರ ವಿಕ್ಟ್ರಿ ಸೈನ್ ತೋರಿಸ್ತಾರೆ. ಆ, ನೀವೇ ಗೆಲ್ಲಬೇಕು, ನೀವು ಆ, ಅಭ್ಯರ್ಥಿ ಆಗಿರೋದು ನಮಗೆ ಬಹಳ ಸಂತೋಷ ಆಗ್ತಿದೆ. ಮತ್ತೆ ಆ, ಈ ಕಾಂಗ್ರೆಸ್ ಹೇಗೆ ಕೆಲಸ ಮಾಡ್ತಿದೆಯೋ ಸರ್ಕಾರ, ಅಭಿವೃದ್ಧಿ ಕೆಲಸಗಳಿಂದ ಇರ್ಬೋದು, ಮತ್ತೆ ಇತ್ತೀಚೆಗೆ ಈ ಗ್ಯಾರಂಟೀಸ್ ಇರ್ಬೋದು. ಸೊ ಹಾಗಾಗಿ ಆ, ಬಹಳ ನಿಜವಾಗ್ಲೂ ಸಂತೋಷ ಆಗುತ್ತೆ.